ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಲ್ಲರಿಗೂ ಶುಭ ಬೆಳಗು, ಶುಭೋದಯ. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಆದಷ್ಟು ಶೇರ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯವಾದದ್ದು. ಎಸ್, ಇವತ್ತು ನಾನು ಕ್ರೀಡೆಯ ಬಗ್ಗೆ ಮಾತನಾಡ್ತಿದ್ದೀನಿ, ಚಾಂಪಿಯನ್ಸ್ ಟ್ರಾಫಿ. ಸೊ ಪಾಕಿಸ್ತಾನದಲ್ಲಿ ನಡೆಯಿರುವ ಚಾಂಪಿಯನ್ಸ್ ಟ್ರಾಫಿಯ ವೇಳಾಪಟ್ಟಿಯನ್ನು I C C ಬಿಡುಗಡೆ ಮಾಡಿದೆ. ಈ ವೇಳಾಪಟ್ಟಿಯ ಪ್ರಕಾರ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಮೊದಲ ಪಂದ್ಯ ದುಬೈನಲ್ಲಿ ನಡೆಯಲಿದೆ ಫೆಬ್ರವರಿ ಇಪ್ಪತ್ತ್ಮೂರರಂದು. ಸೊ ಈ ವೇಳಾಪಟ್ಟಿ ಪ್ರಕಟ ಆಗುವುದರೊಂದಿಗೆ ಈ ಚಾಂಪಿಯನ್ಸ್ ಟ್ರಾಫಿ ಬಗ್ಗೆ ಇದ್ದಂಥ ಸ್ಥಿತಿ ಇದೆಯಲ್ಲ, ಡೋಲಾಯಮಾನವಾದ ಸ್ಥಿತಿ, ಅದು ಬದಲಾಗಿದೆ. ಅಂತೂ ಇಂತೂ ಈ ಒಂದು ಪಂದ್ಯಾವಳಿ, I C C ಪಂದ್ಯಾವಳಿ ಚಾಂಪಿಯನ್ಸ್ ಟ್ರಾಫಿ ನಡೆಯುತ್ತೆ ಅನ್ನುವ ವಿಶ್ವಾಸ ಮೂಡಿದೆ. ಆದರೆ ಕೆಲವು ದಿನಗಳ ಹಿಂದೆ ಆ ವಿಶ್ವಾಸ ಇರಲೇ ಇಲ್ಲ. ನಡೆಯುತ್ತೋ ಇಲ್ವೋ, ಭಾರತ ಪಾರ್ಟಿಸಿಪೇಟ್ ಮಾಡುತ್ತೋ ಇಲ್ವೋ, ನಡೆಯುವುದಿದ್ರೆ ಆ ಮಾದರಿ ಯಾವುದು, ಹೈಬ್ರಿಡ್ ಮಾದರಿನ ಬೇರೆ ಮಾದರಿನ, ಭಾರತ ತಂಡ ಪಾಕಿಸ್ತಾನಕ್ಕೆ ಹೋಗುತ್ತಾ ಇಲ್ವಾ, ಹೀಗೆ. ಸೊ ಚರ್ಚೆಗಳು ನಡೆದು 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 so B C C I ನಿಲುಮೆ, ಎಸ್ ಭಾರತ ಸರ್ಕಾರ ಸಿ ಅನುಮತಿ ಕೊಟ್ಟರೆ ಬರ್ತಿದ್ದೀವಿ ಅಂತ ಕೆಲವು ತಿಂಗಳು ಕಳೀತು. ನಂತರ ಅನುಮತಿ ಕೊಡಲ್ಲ ಭಾರತ ಸರ್ಕಾರ ಅಂತ ಗೊತ್ತಾಯಿತು. ಸೊ ಸೆಕ್ಯೂರಿಟಿ ರೀಸನ್ಸಿಂದ ಭಾರತ ಪಾಕಿಸ್ತಾನಕ್ಕೆ ಹೋಗದಿರುವ ತೀರ್ಮಾನವನ್ನು ತೆಗೆದುಕೊಂಡು. ಸೊ ಇದಾದ ಮೇಲೆ ಹಲವಾರು ಡೆಲಿಬ್ರೇಷನ್ಗಳು ನಡೆದವು I C ಸಿಯಲ್ಲಿ. ಅಂತಿಮವಾಗಿ ಹೈಬ್ರಿಡ್ ಮಾದರಿ ಅದು ಭಾರತವೇ ಬಯಸಿದ್ದು, ಅದಕ್ಕೆ ಪಾಕಿಸ್ತಾನ ಒಪ್ಪಬೇಕಾಯಿತು. ಮೊದಲು ಪಾಕಿಸ್ತಾನ ರೆಡಿ ಇರಲಿಲ್ಲ ಹೈಬ್ರಿಡ್ ಮಾದರಿಗೆ, ಆದರೆ ಅಲ್ಟಿಮೇಟ್ಲಿ ಬೇರೆ ದಾರಿ ಇರಲಿಲ್ಲ, because B C C I so powerful. ಅದ್ರ ಜೊತೆಗೆ so B C C I ಕಾರ್ಯದರ್ಶಿಯಾಗಿದ್ದಂಥ ಜೈ ಶಾ ಅವರು ಈಗ ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ನ ಸೊ ಅಧ್ಯಕ್ಷರು ಕೂಡ ಆಗಿದ್ದಾರೆ. So there was no other go. ಆದರೆ ಇದು ಬೇಕಿತ್ತ? ಈ ಎಳೆದಾಟ ಅಗತ್ಯ ಇತ್ತ? ಸೊ ಸಾಧಾರಣವಾಗಿ ನಾವು ಬದುಕಿನಲ್ಲಿ ಎಲ್ಲ ಸಂದರ್ಭದಲ್ಲಿ ಮಾತನಾಡ್ತೀವಿ, ಕ್ರೀಡಾ ಮನೋಭಾವ ಇರಬೇಕು ಅಂತ. ರಾಜಕಾರಣದಲ್ಲಿ ಕ್ರೀಡಾ ಮನೋಭಾವ ಇರಬೇಕು ಅಂತ ಬಯಸ್ತೀವಿ. ಸೊ ಎಲ್ಲ ಕಡೆ ಕ್ರೀಡಾ ಮನೋಭಾವ ಇರಬೇಕು ಅನ್ನುವ ಸ್ಥಿತಿಯಲ್ಲಿ ಕ್ರೀಡೆಯಲ್ಲೇ ಕ್ರೀಡಾ ಮನೋಭಾವ ಇಲ್ಲದಿದ್ದರೆ ಹೇಗೆ? ಮೊದಲನೇದಾಗಿ ಇದು ರಾಜತಾಂತ್ರಿಕ ತೀರ್ಮಾನ ಆಗಿದ್ದರೆ ಆಡಬೇಡಿ, ಪಾಕಿಸ್ತಾನ ಜೊತೆ ನಾವು ಕ್ರಿಕೆಟ್ ಆಡಲ್ಲ, ಬಿಟ್ಟಾಕಿ, ಯಾವ ಆಟನೂ ಆಡಲ್ಲ, ಬಿಟ್ಟಾಕಿ.
ಸೊ ಆದರೆ ಅದಕ್ಕೊಂದು ಸ್ಪಷ್ಟತೆ, ಒಂದು ತೀರ್ಮಾನ. ನಾವು ಇಲ್ಲಿ ಆಡಲ್ಲ, ಅಲ್ಲಿ ಆಡ್ತೀವಿ, ಇಲ್ಲಿ ನಮ್ಗೆ ಸೆಕ್ಯೂರಿಟಿ ಪ್ರಾಬ್ಲಮ್ಮು, ಅಲ್ಲಿ ನನಗೆ ಸೆಕ್ಯೂರಿಟಿ ಪ್ರಾಬ್ಲಮ್ ಇಲ್ಲ. These are bullshit. ಇದು ಕ್ರೀಡಾ ಮನೋಭಾವ ಇಲ್ಲದ ರಾಜಕಾರಣ. ಈ ರಾಜಕಾರಣ ನಡಿಬಾರ್ದಾಗಿ ಮೊದಲೇ ಸ್ಪಷ್ಟವಾಗಿ ಹೇಳ್ಬೋದು, ನಾವು ಆಡಲ್ಲಪ್ಪ, ಎಸ್ ಭಾರತದ ಒಳಗಡೆ ಏನು ಈ ಉಗ್ರಗಾಮಿ ಚಟುವಟಿಕೆಗಳು ನಡೀತವೆ, ಭಯೋತ್ಪಾದಕರನ್ನ ನೀವು ಕಳಿಸ್ಕೊಡ್ತೀರಿ, ನೀವು ಕಲ್ ಕಳಿಸುವುದನ್ನು ನಿಲ್ಲಿಸುವವರೆಗೆ ನಾವು ಕ್ರಿಕೆಟ್ ಆಡಲ್ಲ, ಯಾವ ಆಟವನ್ನು ಪಾಕಿಸ್ತಾನ ಜೊತೆ ಆಡಲ್ಲ, ಫೈನ್, ಬೇಡ ಅಂತ ಹೇಳಿದವ್ರು ಯಾರು ನಿಮಗೆ? ಆದರೆ ನೀವು ಪಾಕಿಸ್ತಾನದ ಜೊತೆ ಕ್ರಿಕೆಟ್ ಆಡೋಕ್ಕೆ ಸಿದ್ಧ ಇದ್ದೀರಿ, ಆದರೆ ನೀವು ಪಾಕಿಸ್ತಾನದಲ್ಲಿ ಆಡಲ್ಲ, ಇನ್ನೆಲ್ಲಾದರೂ ಬೇಕಾದರೂ ಆಡ್ತೀವಿ, ನಮಗೆ ಸೆಕ್ಯೂರಿಟಿ ಥ್ರೆಟ್ ಇದೆ. ಸೊ ಇದು ಡಬಲ್ ಗೇಮ್ ಅಂತ ಅನ್ಸಲ್ವಾ? ಕ್ರಿಕೆಟ್ನಲ್ಲಿ ದುಡ್ಡಿದೆ, ಅದನ್ನು ಬಿಡೋದಕ್ಕೆ ರೆಡಿ ಇಲ್ಲ ನೀವು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕ್ರಿಕೆಟ್ ಮ್ಯಾಚ್ ನಡೆದರೆ ಕೋಟ್ಯಾಂತರ ರೂಪಾಯಿ ಹರಿದು ಬರುತ್ತೆ, ಅದು ಬೇಕು. ಅಲ್ಲಿ ದೇಶ ಪ್ರೇಮದ ಪ್ರಶ್ನೆ ಇರಲ್ಲ ಅವ್ರ ಜೊತೆ ಆಡೋದಕ್ಕೆ. ಆದರೆ ಅಲ್ಲೋಗಿ ಆಡೋದಕ್ಕೆ security reasons. What type of nonsense it is ಅಲ್ವಾ? ಈಗ ಇದರಿಂದ ಈ ಹೈಬ್ರಿಡ್ ಮಾದರಿ ಅನ್ನೋದೇನು ತೀರ್ಮಾನ ತಗೊಂಡ್ರು, ಇದರಿಂದ ಆಗಿರುವ ಪರಿಣಾಮಗಳೇನು? ಸೊ ಎರಡು ಸಾವಿರದ ಇಪ್ಪತ್ತೇಳರವರೆಗೆ, ಅಂದರೆ ಇನ್ನು ಮೂರು ವರ್ಷಗಳ ಕಾಲ ಪಾಕಿಸ್ತಾನ ತಂಡವು ಭಾರತಕ್ಕೆ ಬರಲ್ಲ, ಭಾರತ ತಂಡವು ಪಾಕಿಸ್ತಾನಕ್ಕೆ ಹೋಗಲ್ಲ. ಇನ್ನು ಭಾರತದಲ್ಲಿ ನಡೆಯುವ ಇಂಟರ್ನ್ಯಾಷನಲ್ ಮ್ಯಾಚ್ಗಳೇನಿವೆ, ಇಂಟರ್ನ್ಯಾಷನಲ್ ಟ್ರಾಫಿಗಳೇನಿವೆ, ಅದಕ್ಕೂ ಕೂಡ ಪಾಕಿಸ್ತಾನ ಬರಲ್ಲ. ಅದನ್ನು ಹೈಬ್ರಿಡ್ ಮಾದರಿಯಲ್ಲೇ ಆಡಬೇಕು, ಅಂದರೆ ದುಬೈನಲ್ಲೋ ಯು ಎ ಎಲ್ಲೆಲ್ಲ ಆಡಬೇಕು. ಆ ತೀರ್ಮಾನಕ್ಕೆ ಬರಲ್ಲ. ಇದರಿಂದ ಭಾರತ ಏನಾದರೂ ಗಳಿಸ್ತಾ ಅಥವಾ ಭಾರತ ಲೂಸ್ ಆಯ್ತಾ, ಕಳ್ಕೊಡ್ತಾ? ಯೋಚನೆ ಮಾಡಿ. You think it over. So ಈ ಭಾರತದಲ್ಲಿ ನಡೆಯುವ ಪಂದ್ಯಗಳಿಗೆ ಪಾಕಿಸ್ತಾನ ಬರೆದಿದ್ರೆ ಭಾರತಕ್ಕೆ ಲಾಸ್ ಹೌದಾ ಅಲ್ವಾ? ಲಾಸ್ ಅಲ್ವಾ? ನೀವು ಪಾಕಿಸ್ತಾನಕ್ಕೆ ಲಾಸ್ ಮಾಡೋದಕ್ಕೆ ಹೋಗಿ ನಿಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ಕೊಂಡ್ರಿ ಅಂತ ಅನ್ಸಲ್ವಾ ಜೈ ಶಾ ಅವರೇ? ಯೋಚಿಸಿ. ಕ್ರಿಕೆಟ್ ಪ್ರೇಮಿಗಳು ಯೋಚಿಸಬೇಕು, ನಾವು ರಾಜಕಾರಣವನ್ನು ಕ್ರೀಡೆಯನ್ನು ಸೇರಿಸಬೇಕೋ ಬೇಡವೋ, that will have to take a decision. ಅದಕ್ಕೊಂದು ಪ್ರಿನ್ಸಿಪಲ್ ಸ್ಟ್ಯಾಂಡ್ ಬೇಕು ಅಂತ. ಅದರಲ್ಲಿ ಡಬಲ್ ಗೇಮ್ ಆಡಕೂಡದು. ಮತ್ತು ಇಷ್ಟು ಕಾಲ ಮಾಡಿ ಪಾಕಿಸ್ತಾನವ ಮಣಿಸ್ತೀವಿ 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 ಅವ್ರನ್ನ ಐಸೋಲೇಟ್ ಮಾಡ್ತೀವಿ ಅಂದ್ಕೊಂಡು ಸಿ ಇಷ್ಟೆಲ್ಲ ಪ್ರೆಷರ್ ಹಾಕಿ ಅಲ್ಟಿಮೇಟ್ಲಿ ನೀವೇನೂ ಸಾಧನೆ ಮಾಡೋಕ್ಕಾಗಿಲ್ವಲ್ಲ. ಅವರಿಗೂ ಮ್ಯಾಚ್ ಹೋಯ್ತು, ನಮಗೂ ಮ್ಯಾಚ್ ಹೋಯ್ತು. ಅವ್ರದ್ದು ಒಂದು ಕಣ್ಣು ಪ ಪಡ್ಚ, ನಮ್ದು ಒಂದು ಕಣ್ಣು ಪಡ್ಚ, ಇಬ್ಬರು ಒಂದೊಂದು ಕಣ್ಣು ಕಳ್ಕೊಬಿಟ್ಟು ಅವ್ರಿಗೆ ಆದಾಯ ಬರೋದು ಕಟ್ ಮಾಡಬೇಕು ಅಂತ ಟ್ರೈ ಮಾಡಿಬಿಟ್ಟು ನಿಮಗೂ ಕೂಡ ಆದಾಯ ಬರೋದು ಕಟ್ ಆಗುತ್ತೆ. ಇಷ್ಟು ದಿನಗಳ ಕಾಲ ಒಂದು ಡೋಲಾಯಮಾನ ಪರಿಸ್ಥಿತಿ.
ಸೊ ಯಾಕಾಯಿತು ಇದು? ನಾವಲ್ಲಿ ಕ್ರಿಕೆಟ್ ಡಿಪ್ಲೊಮಸಿ ಅಂತ ಮಾತನಾಡ್ತೀವಿ. ಈ ಕ್ರಿಕೆಟ್ ಡಿಪ್ಲೊಮಸಿಯಲ್ಲೇ ಜೈಶಾ ಸೋತ್ರ. ಸೊ ಮೊದಲು ಜೈಶಾ ಬಗ್ಗೆ ನೋಡೋಣ. ಭಾಳಷ್ಟು ಜನ ಹೇಳುವ ಹಾಗೆ ಜೈಶಾ ಅವರಿಗೆ ಕ್ರಿಕೆಟ್ ಏನು ಗೊತ್ತಿಲ್ಲ, ಗೊತ್ತೇ ಇರಲಿಲ್ಲ ಅವರಿಗೆ, ಬ್ಯಾಟು ಬಾಲು ಗೊತ್ತಿಲ್ಲ, ಉಳಿದಾಳ ಹೋಗಲಿ ಫೀಲ್ಡಿಂಗ್ನಲ್ಲಿ ಅದು ಯಾವದ ಜ್ಞಾನವೂ ಇಲ್ದಿರುವಂಥ ವ್ಯಕ್ತಿ. ಮತ್ತು ಜೈಶಾದ ಇನ್ನೊಂದು ಪ್ರಾಬ್ಲಮ್ ಅಂದರೆ ಅವ್ರಿಗೆ ಯಾವ ಲ್ಯಾಂಗ್ವೇಜು ಅಷ್ಟು ಸರಿಯಾಗಿ ಬರಲ್ಲ. ನಾನು ಪಾಪ ದೂಷಿಸಬಾರ್ದು, ದಡ್ಡತನವನ್ನು ಎಂದೂ ದೂಷಿಸಬಾರ್ದು. ಜೈಶಾ ಅವರ ಅರ್ಹತೆ ಏನು ಅಂತ ಕೇಳಿದರೆ ಒಂದೇ ಸಿಂಪಲ್ ಆಗಿ ಅವರ ಅಮಿತ್ ಶಾ ಮಗ. ನೀವು ವಿದೇಶ ಮಾಧ್ಯಮಗಳಲ್ಲೂ ಕೂಡ ಜೈಶಾ ಅನ್ನೋದಕ್ಕಿಂತ ಅಮಿತ್ ಶಾ ಮಗ ಅಂತಲೇ ಡಿಸ್ಕಸ್ ಮಾಡ್ತಾರೆ. ಸೊ ಅಮಿತ್ ಶಾ ಮಗ ಏನು ತೀರ್ಮಾನ ತಗೊಂಡ್ರು, ಅಮಿತ್ ಶಾ ಮಗ ಏನು ಮಾಡಿದ್ರು, ಇಂಡಿಯಾದ ಗೃಹ ಸಚಿವರ ಮಗ ಈಗ I C C ಅಧ್ಯಕ್ಷರಾಗಿದ್ದಾರೆ. You see, these type of discussion is going on. So ನಾನು ಯಾರ ಹತ್ರ ಮಾತನಾಡ್ತಾ ಹೇಳ್ತಾ ಇದ್ದೆ, ಯಾವ ಸ್ಥಿತಿ ಅಂತ ಅಂದರೆ, ಸನ್ಮಾನ್ಯ ಅಮಿತ್ ಶಾ ಅವರ ರಾಜಕಾರಣ ನಮ್ಗೆ ಗೊತ್ತು, ಅವರ ಪಾಪ ಗುಜರಾತ್ ಕಾಲದಿಂದ ಗೊತ್ತು, ಅವ್ರು ಗಡಿ ಪಾಲಾಗಿ ಪಾರಾಗಿದ್ದರು, ಜೈಲಿಗೆ ಹೋಗಿ ಬಂದರು, ಎಲ್ಲ ಬಂದರು ಅಲ್ವಾ. ಸೊ ಅವರು ಒಂದು ರೀತಿಯಲ್ಲಿ ಈ ಸಮಾಜ ಒಡೆಯುವುದನ್ನು ತಮ್ಮ ಕಾಯಕ ಅಂತ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಸಮಾಜ ಒಡೆದಿದ್ರೆ ನಿದ್ರೆನೇ ಬರಲ್ಲ. ಈಗ ಅಂಬೇಡ್ಕರ್ ಬೇರೆ ವಿಚಾರವನ್ನು ವಿವಾದವನ್ನು ಸೃಷ್ಟಿಸಿದ್ದಾರೆ, ಅವ್ರ ಮನಸ್ಸಿನಲ್ಲಿ ಇರೋದೆಲ್ಲ ಹೊರಗಡೆ ಬಂದಿದೆ. ಸೊ ಅವರಿಗೆ ಸ ಒಡೆದು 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 ರೂಢಿ ಆಗ್ಬಿಟ್ಟಿದೆ ಅವರಿಗೆ. ಒಡೆಯುವುದು ಮತ್ತು ಕೆಡೆಯು ಕೆಡವುದೇನಿದೆ ಅವರ ಮೂಲಭೂತ ಧರ್ಮ. ಸನ್ಮಾನ್ಯ ಅಮಿತ್ ಶಾ ಅವರದ್ದು. ಅವರು ಮೋದಿಯವರ ಬಲಗೈನೋ ಯಾವುದೋ ಒಂದು ಕೈ ಅಲ್ವಾ, ಮೋದಿಯವರ ದೇಹ ಮತ್ತು ಇವರ ಆತ್ಮವೋ, ಇವರ ಆತ್ಮ ಮತ್ತು ಅವರ ದೇಹವೋ ಗೊತ್ತಿಲ್ಲ, ಒಂದು ರೀತಿ ಆ ರೀತಿ ರಿಲೇಷನ್. ಎರಡು ದೇಹ ಒಂದು ಜೀವ, ಒಂದು ಜೀವ ಎರಡು ದೇಹ, ಹಿಂಗೆಲ್ಲ ಮಾತಾಡ್ಬೋದು, ಆ ರೀತಿ ವ್ಯಕ್ತಿ ಅವರು. ಸೊ ನೋಡಿ ನೀವು ಅವ್ರಿಗೆ ಎಂಥ ಡಿಕ್ಟೇಟರ್ ಅಂದರೆ, ಈ ಡಿಕ್ಟೇಟರ್ಸ್ ಎಲ್ಲ ಹಂಗೆ ಇರ್ತಾರೆ. ನೀವು ನೀವು ಮೋದಿಯನ್ನು ನೋಡಿ ಅಮಿತ್ ಶಾ ಅವರೆಂದು ನಗಲ್ಲ, ನೋಡಿದಿರ ಎಲ್ಲಾದ್ರೂ ನಗದು ನೋಡಿದ್ದೀರಾ? ಹೃದಯ ಬಿಚ್ಚೊಂದ್ಸಲ ನಕ್ಬಿಡಿ ಅಂತ ಹೇಳಿ ನೋಡೋಣ ಮೋದಿಗೆ ಅಮಿತ್ ಶಾಗೆ, ನೆವರ್. ಅವ್ರಿಗೆ ಹೃದಯ ಬಿಚ್ಚಿಡೋಕ್ಕಾಗಲ್ಲ. ಅವರು ಹೃದಯ ಬಿಚ್ಚಿದ ತಕ್ಷಣ ಒಳಗಡೆ ವಿಷ ಕಾಣುತ್ತೆ, ವಿಷ ವಿಷ ಪಾಯ್ಸನಸ್ ಅಂತೀವಲ್ಲ, ಅದರಿಂದ ಅವರು ಹೃದಯ ಬಿಚ್ಚಲ್ಲ. ಬರೇ ಏನಿದ್ರು ಅವರು calculation, kill finish, kill finish, finish kill, ಈ ಟೈಪ್ ಇದು. ಸೊ ಅದರಿಂದ ಇಡೀ ಭಾರತೀಯ ಸಮಾಜದಲ್ಲಿ you see that ಎರಡು ಸಾವಿರದ ನಂತರ ಅಥವಾ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಈ ಒಂದು ಇಡೀ ಭಾರತೀಯ ಸಮಾಜ ಒಡೆದಿದೆಯಲ್ಲ, ಅದು ಕಾಂಟ್ರಿಬ್ಯೂಷನ್ ಸನ್ಮಾನ್ಯ ಅಮಿತ್ ಶಾ ಅವರದ್ದಿದೆ. ಕೋಮು ಕೋಮು ನಡುವಿನ ಬೆಂಕಿ ಹೆಚ್ಚು ಅಂತಂದ್ರೆ ಈಗ ಜಾತಿ ಜಾತಿ ನಡುವೆ ಬೆಂಕಿ ಹೆಚ್ಚಿದ್ದಾರೆ. ಅಂಬೇಡ್ಕರ್ ವಿಚಾರ ತೆಗೆದು is is ಅವರು ಭಾರತೀಯ ಸಮಾಜವನ್ನು ನಾಶಪಡಿಸಿದರೆ, ವಿಷ ಇಕ್ಕಿದರೆ, ಜೈಶಾ ಕ್ರಿಕೆಟ್ಟಿಗೆ ಕೊಳ್ಳಿ ಇಟ್ಟರು.
ಅಮಿತ್ ಶಾ ಭಾರತೀಯ ಸಮಾಜಕ್ಕೆ ಬೆಂಕಿ ಇಟ್ಟರೆ ರಾಜಕೀಯ ಲಾಭಕ್ಕಾಗಿ, ಅಮಿತ್ ಶಾ ಅವರ ಪುತ್ರ ಜೈ ಶಾ ಕ್ರಿಕೆಟ್ಗೆ ಕೊಳ್ಳಿ ಇಟ್ಟರು. ಸೊ ನೀವು ಪಾಕಿಸ್ತಾನ ಜೊತೆ ಕ್ರಿಕೆಟ್ ಆಡಬೇಕೋ ಬೇಡೋ ಅನ್ನೋ ಸ್ಪಷ್ಟತೆ ಬೇಕಾಗಿದೆ, ಬಹಳ ಸ್ಪಷ್ಟತೆ ಬೇಕು. ಆಟ ಆಡೋದಲ್ಲ, ಆಟದಲ್ಲೇ ಆಟ ಆಡೋದು. ಯು ಸಿ that ನಿಮ್ಮ ಪ್ರಭುತ್ವವನ್ನು ಸಾಧಿಸುವುದಕ್ಕೆ ಕ್ರೀಡಾ ಮನೋಭಾವವನ್ನು, ಪೊಲ ಕ್ರೀಡೆಯ ಎಥಿಕ್ಸನ್ನು, ಮೌಲ್ಯಗಳನ್ನು ಎಲ್ಲವುದನ್ನೂ ಗಾಳಿಗೆ ತೂರ್ಬಿಟ್ಟು ಈಗ ಈ ಒಂದು ಸ್ಥಿತಿಯಿಂದ ಕ್ರಿಕೆಟಿಗೆ ಕೊಳ್ಳಿ ಇಟ್ಟೆ ಅಂತ ಅನ್ನೋದು ಯಾಕೆ ಹೇಳ್ತಿದ್ದೀನಿ ನಾನಂದರೆ, ಒಂದು ಚಾಂಪಿಯನ್ಸ್ ಟ್ರಾಫಿಯ ಒಟ್ಟಾರೆ ಅರ್ನಿಂಗ್ಸ್ ಏನಿದೆ it will come down. ಅದು ಇದೆಲ್ಲ ಮುಗಿದ ಮೇಲೆ ಹೈಬ್ರಿಡ್ ಮಾದರಿ ಆದಮೇಲೆ B C C I Amit Shah ಅವ್ರ ನಿರ್ದೇಶನದಂತೆ ಪಾಕಿಸ್ತಾನ ಕ್ರಿಕೆಟ್ ಕ ಬೋರ್ಡ್ ಕೇಳುತ್ತೆ ಪಿ ಸಿ ಬಿಗೆ, ಸೊ ಇದು ನಿಮ್ಗೆ ಲಾಸ್ ಆಯ್ತಲ್ಲ, ನಾವೇನು ತುಂಬಿಕೊಡ್ಬೇಕಾ, ತುಂಬಿಕೊಡ್ತೀವಿ ಬೇಕಾದರೆ. ಅಹಂಕಾರ ನೋಡಿ, ಇದಕ್ಕೆ ದುರಹಂಕಾರ ಅನ್ನೋ, ನಿಮ್ಗೆ ಲಾಸ್ ಆಗಿದೆ ತಾನೇ, will pay, ಯಾವ ಮನಿ, ನಮ್ಮ ಹತ್ರ ದುಡ್ಡಿನ ಪ್ರಾಬ್ಲಮ್ ಇಲ್ಲ, ದುಡ್ಡು ಕೊಡ್ತೀವಿ. ಸೊ ದುಡ್ಡಿಲ್ಲದೆ ಇನ್ನಲ್ದಿರ ದಿವಾಳಿ ಹತ್ತಿರುವ ಪಾಕಿಸ್ತಾನ ಪಾಪ ಕ್ರಿಕೆಟ್ ಮಂಡಳಿ ದಿನಗಟ್ಟಲೆ ಚರ್ಚೆ ನಡೀತು. ಸೊ ಅವರು ನಂತರ ಇಲ್ಲ, ನಾವು ನಮಗೆ ಬೇಕಾಗಿಲ್ಲ, ಬಿ ಸಿ ಸಿ ಐಯಿಂದ ನಮಗೆ ಅಗತ್ಯ ಇಲ್ಲ ದುಡ್ಡು ಅಂತ ಹೇಳ್ಬಿಟ್ಟು ಈಗ ಈ ಮ್ಯಾಚ್ಗಳನ್ನ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ದುಬೈ ಗೋ ಅಲ್ಲೆಲ್ಲೋ ಹೋಗಿ ನಡಿಬೇಕಾದ್ರೆ ಆ ಖರ್ಚು ವೆಚ್ಚಗಳ ಬಗ್ಗೆ ಇನ್ಯಾರನ್ನೋ ಕೇಳ್ತಿದ್ದಾರೆ ಅನ್ಸುತ್ತೆ. ಸೊ ಕಳೆದ ಕೆಲವು ತಿಂಗಳುಗಳಿಂದ ಪಾಕಿಸ್ತಾನದಲ್ಲಿ ಬೇರೆ ಡಿಸ್ಕಷನೇ ಇಲ್ಲ, ಚಾಂಪಿಯನ್ಸ್ ಟ್ರಾಫಿ ನಡೆಯುತ್ತಾ ಇಲ್ವಾ. ಯಾಕೆಂದರೆ ಅವ್ರದ್ದೊಂದು ಮೇಜರ್ ಈವೆಂಟ್ ಇದು, ಭಾಳ ಕಾಲದ ನಂತರ ಅವರು ಮೇನ್ ಸ್ಟ್ರೀಮಿಗೆ ಬರೋದಕ್ಕೆ ಟ್ರೈ ಮಾಡ್ತಿದೆ ಪಾಕಿಸ್ತಾನ ಈ ಈ ಮ್ಯಾಚ್ ಮೂಲಕ. So Pakistan is a safe country ಅನ್ನುವ ಮೆಸೇಜನ್ನು ಕೊಡಬೇಕು ಅನ್ನೋದು ಅವ್ರ ಉದ್ದೇಶ, ಆಯಿತಾ. ಅದಕ್ಕೆ ನಾವು ಐಸೋಲೇಟ್ ಮಾಡೋದಕ್ಕೆ ಅವ್ರಿಗೆ ಬಡಿದ್ಬಿಟ್ಟು ಅವ್ರು ಏನೂ ಇಲ್ಲ ಅಲ್ಲಿ ಅಂತೇಳಿ, ಸೊ ಅಲ್ಲಿ ಸೆಕ್ಯೂರಿಟಿ ಸಮಸ್ಯೆ ಅದು ಇದು ಅಂತ ಹೇಳಿ ಟ್ರೈ ಮಾಡಿ ಆಯಿತು. ಆದರೆ ಭಾರತ ಬಿಟ್ಟು ಈಗ ಬಹುತೇಕ ಉಳಿದೆಲ್ಲ ತಂಡಗಳು ಭಾಗವಹಿಸ್ತವೆ. ನ್ಯೂಜಿಲೆಂಡು ಸ್ವಲ್ಪ ಮಟ್ಟಿಗೆ ಹಿಂಜರಿಕೆ ಇತ್ತು, ಅವ್ರದ್ದೊಂದು ಟೀಮನ್ನು ಕಳಿಸಲಾಗಿತ್ತು. ಕಳಿಸ್ಬಿಟ್ಟು ಅಲ್ಲಿ ಸೆಕ್ಯೂರಿಟಿ ಥ್ರೆಟ್ ಇದೆಯಾ ಅದು ಇದು ಅಂತ ನೋಡೋದಕ್ಕೆ. ಅದರಂತೆ ಅಫ್ಘಾನಿಸ್ತಾನ ಅಂತಲೇ ನಾವು ಬರಲ್ಲ ಅಂತೆಲ್ಲ ಅಂದರು, but they are all participating ನಾವು, all these things is clear. So Bharat ಮಾತ್ರ ಹೋಗ್ತಾ ಇಲ್ಲ. ಈಗ ಈಗ ಇಡೀ ಕ್ರಿಕೆಟ್ ಜಗತ್ತಿನಲ್ಲಿ ಸಿ ಪಾಕಿಸ್ತಾನ ಐಸೋಲೇಟ್ ಆಯ್ತಾ, ಭಾರತ ಐಸೋಲೇಟ್ ಆಯ್ತಾ?
ಭಾರತ ಪಾಕಿಸ್ತಾನದ ಮ್ಯಾಚ್ ಮಾತ್ರ ದುಬೈದಲ್ಲಿ ನಡೆಯುತ್ತೆ. ಅದರಂತೆ ಭಾರತ ಇನ್ಯಾರ್ದೋ ಟೀಮ್ ಜೊತೆ ಆಟ ಆಡ್ತಾ ಇದ್ದರೆ, ಆಸ್ಟ್ರೇಲಿಯಾ ಜೊತೆಗೆ, ನ್ಯೂಜಿಲೆಂಡ್ ಯಾರ್ದು, ಅದು ಕೂಡ ದುಬೈನಲ್ಲಿ ನಡೆಯುತ್ತೆ, ಪಾಕಿಸ್ತಾನದಲ್ಲಿ ನಡೆಯಲ್ಲ ಅಲ್ವಾ? ಅಂದರೆ ಇಂಡಿಯಾದ ಸಲುವಾಗಿ ಇಂಡಿಯಾ ಇವೆಲ್ಲವುದರಿಂದ ಪ್ರತ್ಯೇಕವಾಗಿ ದುಬೈಗೆ ಹೋಗಿ ಕೂತಿದೆ ಇಂಡಿಯನ್ ಟೀಮ್. ಸೊ ಉಳಿದ ಯಾವ್ಯಾವ ತಂಡಗಳು ಭಾರತದ ಜೊತೆ ಆಡಬೇಕು ಅವ್ರು ದುಬೈಗೆ ಬಂದು ಆಡಿ ಮತ್ತೆ ವಾಪಸ್ ಹೋಗ್ಬೇಕು. ಯಾರು ಐಸೋಲೇಟ್ ಆಗಿದ್ದು? ಯಾರು ಐಸೋಲೇಟ್ ಆಗಿದ್ದು? ನಾವು ಉಳಿದ ಎಲ್ಲ ತಂಡಗಳು ಆಡ್ತವೆ ಅಂತಾದರೆ ಚಾಂಪಿಯನ್ಸ್ ಟ್ರಾಫಿಯಲ್ಲಿ ಭಾಗವಹಿಸಿದ ಉಳಿದೆಲ್ಲ ಕ್ರಿಕೆಟ್ ತಂಡಗಳು ಪಾಕಿಸ್ತಾನದಲ್ಲಿ ಆಡ್ತೀವಿ ಅಂತಾದರೆ ನಾವು ಆಡಲ್ಲ ಅಂದರೆ ನಾವು ಐಸೋಲೇಟ್ ಆದ್ವಾ, ಪಾಕಿಸ್ತಾನ ಐಸೋಲೇಟ್ ಆಯ್ತು ಅಲ್ವಾ? ಅಂದರೆ ಪಾಕಿಸ್ತಾನವನ್ನು ಐಸೋಲೇಟ್ ಮಾಡೋದಕ್ಕೆ ಹೋಗ್ಬಿಟ್ಟು ನಾವು ಐಸೋಲೇಟ್ ಆದ್ವಾ ಅನ್ನೋದು ಒಂದು. ಅದರ ಜೊತೆಗೆ ಯು ಸಿ ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಸೊ ಇಂಡಿಯಾದಲ್ಲಿ ಇನ್ನೂ ಕನಿಷ್ಠ ಮೂರು I C C ಇವೆಂಟ್ಗಳು ನಡೀತವೆ. ಈ ಮೂರೂ I C C ಟೂರ್ನಮೆಂಟ್ಗಳೇನಿವೆ ಅದರಲ್ಲಿ ಪಾಕಿಸ್ತಾನ ಭಾಗವಹಿಸಲ್ಲ. ಆದರೆ ಕಳೆದ ಬಾರಿ ವರ್ಲ್ಡ್ ಕಪ್ಪಿಗೆ ಪಾಕಿಸ್ತಾನ ಕಮ್ ಟು ಇಂಡಿಯಾ ಬಂದಿತ್ತು. ಈಗ ಪಾಕಿಸ್ತಾನ ಭಾರತಕ್ಕೆ ಬರುವುದಿಲ್ಲ ಅಂತ ಹೇಳುವ ಮೂಲಕ ಹೋಗಬಹುದಾದ ಸಂದೇಶ ಯಾವುದು? Whether we we are going to be isolated, think it over. ಅದರ ಜೊತೆಗೆ ಸರ್ಕಾರ ಮಾಡಬೇಕಾದ್ದು ಅಂದರೆ B C C I cricket ಅದಕ್ಕೊಂದು ಸ್ವಾಯತ್ತತೆ ಇರಬೇಕು. ಈ ರಾಜಕಾರಣಿಗಳು ಬಂದು ಈ ಕ್ರಿಕೆಟ್ ಕೌನ್ಸಿಲ್ನ ಕ್ರಿಕೆಟ್ ಬೋರ್ಡನ್ನು ಹಿಡ್ಕೊಳ್ಳೋದಕ್ಕೆ ಸುದೀರ್ಘ ಇತಿಹಾಸ ಇದೆ. ಅದೇನು ಬಿ ಜೆ ಪಿ ಬಂದ್ಮೇಲೆ ಆಗಿದ್ದಲ್ಲ, ಕಾಂಗ್ರೆಸ್ ಇದ್ದಾಗಲೂ ಆಗಿದ್ದ ಅದೇ ಕತೆ. ಸೊ ಶರದ್ ಪವಾರ್ ಆದ ಅಧ್ಯಕ್ಷರಾಗಿದ್ದರು ಅವರು, ಸಾಳ್ವೆ ಅಂತ N P K N P K ಸಾಳ್ವೆನ ಅವರೇ, ಅವರು ಕಾಂಗ್ರೆಸ್ ಲೀಡರ್ ಅವರಾಗಿದ್ದರು. ಎಲ್ಲ ಈ ಕ್ರಿಕೆಟ್ ಬೋರ್ಡ್ಗಳನ್ನ ಹಿಡ್ಕೊಳಕ್ಕೆ ಎಲ್ಲ ರಾಜಕಾರಣಿಗಳು ಇರುವೆ ಬಂದು ಸಕ್ಕರೆಗೆ ಮುತ್ತಾಗ ಮುತ್ತವೆ. ದುಡ್ಡಿದೆ, ಕಾಸು. ಇಂಡಿಯಾ ಜನ cricket is just like a festival, you see, that is it's a celebration, everybody will celebrate. ಇಂಡಿಯಾದ ದೇಶ ಪ್ರೇಮ ಗೊತ್ತಾಗದೆ ಕ್ರಿಕೆಟ್ನಲ್ಲಿ, ಇನ್ನೆಲ್ಲೂ ಗೊತ್ತಾಗಲ್ಲ. ಇಂಡಿಯಾ ಮತ್ತು ಪಾಕಿಸ್ತಾನದಲ್ಲೂ ಹಾಗೇನೆ. ಯು ಸಿ that ದೇಶ ಪ್ರೇಮ, ದೇಶ ಪ್ರೇಮ, ದೇಶ ಪ್ರೇಮ, ಫೈನ್. ದೇಶ ಪ್ರೇಮ ಗೊತ್ತಾಗದೆ ಕ್ರಿಕೆಟ್ನಿಂದ. ಅದ್ರ ಜೊತೆಗೆ ಆ ದೇಶ ಪ್ರೇಮದ ಕಾರಣದಿಂದ ದುಡ್ಡು ಹರಿದು ಬರುತ್ತೆ. ನಿಮಗೆ ದುಡ್ಡು ಹರಿದು ಬರ್ಬೇಕಾ ದೇಶ ಪ್ರೇಮ ಅಂತ ಹೇಳ್ಬೇಕು. ದೇಶ ಪ್ರೇಮ ನೀವು ಯು ಸಿ ಪ್ರಚಾರ ಮಾಡಿದರೆ, ಸೇಲ್ ಮಾಡಿದರೆ ನಿಮ್ಗೆ ಹಣ ಹರಿದು ಬರುತ್ತೆ.
ಪ್ರಾಮಾಣಿಕವಾಗಿ ಮಾತಾಡಿದರೆ ಬರಲ್ಲ. No, you won't get, I will tell you. Only ದೇಶ ಪ್ರೇಮ, ದೇಶ ಪ್ರೇಮ, ನಮ್ಮದು ನಮ್ಮದು ಅಂತ ಮಾತಾಡ್ತಾ ಇರ್ಬೇಕು. ಹಂಗೆ ಮಾತಾಡಿ ದುಡ್ಡು. ಆ ಕಾರಣಕ್ಕೆ ರಾಜಕಾರಣಿಗಳೆಲ್ಲ ಮೊದಲು ಹೋಗಿ ಬಿ ಸಿ ಸಿ ಐ ಕ್ರಿಕೆಟ್ಗೆ ಮುತ್ಕೋತಾರೆ. ಕ್ರಿಕೆಟ್ ಆಡಳಿತ ಎಲ್ಲ ಅವ್ರದ್ದೇ. ಕ್ರಿಕೆಟ್ ಗೊತ್ತಿದೆಯೋ ಇಲ್ಲೋ, ಬ್ಯಾಟ್ ಗೊತ್ತೋ, ಬಾಲ್ ಗೊತ್ತೋ, ಬಾರ್ಡ್ರಿ ಗೊತ್ತೋ, ಸಿಕ್ಸರ್ ಗೊತ್ತೋ, ಸಿ ಕ್ರಿಕೆಟ್ ನಿಯಮಾವಳಿ ಅದು ಯಾವುದೋ ಗೊತ್ತಿರಬೇಕು ಅಂತಿಲ್ಲ. ರಾಜಕಾರಣವಾಗಿ ಬಂದು ನಿಯಂತ್ರಿಸೋದು. ಸೊ ಈ ಜೈಶಾ ಬಂದ ಮೇಲೆ ಅವರು ಈ ದೇಶದ ಗೃಹ ಸಚಿವರ ಮಗನಾಗಿರುವುದರಿಂದ ಇಡೀ ಬಿ ಸಿ ಸಿ ಐ ನಿಯಂತ್ರಣ ಸರ್ಕಾರಕ್ಕೆ ಬಂದಂತೆ ಆಗಿದೆ. Government is controlling cricket ನಾವು through Jay Shah, the son of Amit Shah. ಇವರು ನಿಯಂತ್ರಣ ಮಾಡ್ತಿದ್ದಾರೆ. ದುರ್ದೈವಕ್ಕೆ ಜೈ ಜೈಶಾ ಅವ್ರಿಗೆ ಏನೂ ಗೊತ್ತಿಲ್ಲ. ಪ್ರತಿ ವಿಚಾರದಲ್ಲೂ ಅಪ್ಪನ ಮಾರ್ಗದರ್ಶನ ತಗೋಬೇಕು. ಅಪ್ಪ ಹೇಳ್ತಾರೆ, ಹಿಂಗೆ ಮಾಡಯ್ಯ ಮಗನೇ, ಕೂತ್ಕೊ ಕೂತ್ಕೋತಾರೆ. ಮಗ ಎದ್ದು ನಿಂತ್ಕೊ, ನಿಂತ್ಕೋತಾರೆ. ಹಿಂಗೇಳು ಮಗ ಅಂತ ನಿಂತ್ಕೋತಾರೆ. ಮಾತಾಡಕ್ಕಂತೂ ಅವ್ರು ಒದ್ದಾಡೋದು ನೋಡಿದ್ರೆ ಬೇಜಾರಾಗುತ್ತೆ. ಈಗ I C chair chairman ಬೇರೆ ಆಗ್ಬಿಟ್ಟಿದ್ದಾರೆ. ಯಾವ ಲ್ಯಾಂಗ್ವೇಜಲ್ಲಿ ಹ್ಯಾಂಗೆ ಮಾತಾಡ್ತಾರೆ ಶಿವನಿಗೆ ಗೊತ್ತು. ಭಾಷೆನೇ ಬರಲ್ಲ ಮನುಷ್ಯನಿಗೆ ಮಾತಾಡ. ಒಂಚೂರು ಚೂರು ಹಿಂದಿ, ಗುಜರಾತಿ ಈ ಟೈಪ್ ಏನೋ ಬರಲ್ಲ. ಉಳ್ದು ಯಾವ ಲ್ಯಾಂಗ್ವೇಜ್ ಇಂಗ್ಲೀಷು ಸುಡ್ಕೊಂಡು ತಿನ್ನೋಕ್ಕೂ ಬರಲ್ಲ. ಒದ್ದಾಡ್ತಾರೆ ಒಂದು ವಾಕ್ಯ ಹೇಳೋದಕ್ಕೆ, ಬರೆದು ಕೊಟ್ಟಿದ್ದು ಓದಕ್ಕೆ ಬರಲ್ಲ ಮನುಷ್ಯರಿಗೆ. ನೋಡಿ, ದೊಡ್ಡ ಮನುಷ್ಯರ ಮಕ್ಕಳಾದರೆ ಹೆಂಗೆ ನೋಡಿ, ನಿಮ್ಗೆ ಏನು ಬರಲಿ ಬರದೇ ಹೋಗಲಿ ಅಲ್ವಾ, ನಿಮ್ಗೆ ನಿಮ್ಮ ಬ ಕಾಲು ಬುಡಕ್ಕೆ ಬಂದು ಅಧಿಕಾರ ಬಂದು ಬೀಳುತ್ತೆ. That that is the thing ನಾವು ನಾವು ಸೊ ಅದರಿಂದ ಈಗ ಹೇಗೆ ನಾನು ಅಲ್ಟಿಮೇಟ್ಲಿ ನಾನು ಹೇಳ್ತಾ ಇರೋದು, ಭಾರತೀಯ ಸಮಾಜವನ್ನು ಅಮಿತ್ ಶಾ ಒಡೆದಿದ್ರೆ ಅವರ ಮಗ ಜೈಶಾ ಕ್ರಿಕೆಟನ್ನೇ ಒಡೆದ್ಬಿಟ್ರು. ಅಮಿತ್ ಶಾ ದೇಶ ಭಾರತದ ಒಳಗಡೆ ಒಡೆದ್ರೆ ಸನ್ಮಾನ್ಯ ಜೈಶಾ ಭಾರತದ ಹೊರಗೂ ಕ್ರಿಕೆಟ್ ಜಗತ್ತನ್ನೇ ಒಡೆದ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಅವ್ರನ್ನ ಯಾರನ್ನೋ ಐಸೋಲೇಟ್ ಮಾಡ್ತೀನಿ ಅಂತೇಳಿ ಇವರು ಹೋಗಿ ಐಸೋಲೇಟ್ ಐಸೋಲೇಟ್ ಆದ್ರ ಅಂತ ಅನುಮಾನ ನನಗೆ. Whatever it may be, ಈ ನಡುವೆ ಕೂಡ ಚಾಂಪಿಯನ್ ಟ್ರಾಫಿ ಚೆನ್ನಾಗಿರಲಿ, ಇಂಡಿಯಾ ಚಾಂಪಿಯನ್ ಟ್ರಾಫಿಯನ್ನು ಗೆಲ್ಲಿ. ಸೊ ಈ ಒತ್ತಡದ ನಡುವೆ ಹೇಗೆ ದುಬೈದಲ್ಲಿ ಆಡತ್ತ ಭಾರತೀಯ ತಂಡಕ್ಕೆ ಗೊತ್ತಿಲ್ಲ. Let us wait, but India should win, ಅದೊಂದೇ ಆಸೆ. ಸೊ ಜೈಶಾದಂಥವ್ರು ಏನಿದ್ದಾರೆ ಅವರು ಇನ್ನೇನೋ ಮಾಡ್ಕೊಂಡಿದ್ರೆ ಒಳ್ಳೆಯದು, ನಮ್ಗೆ ಗೊತ್ತಿಲ್ಲದಿರೋ ವ್ಯವಹಾರವನ್ನು ಮಾಡಬಾರ್ದು. ಇದು ಇವತ್ತಿನ ಸುದ್ದಿ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಸದಾ ಇರಲಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.